ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಆರಾಮಾಗಿದ್ದೀರಿ? ನಾವು ಕೂಡ ಆರಾಮಾಗಿದ್ದೀವಿ, ನೀವು ಕೂಡ ಆರಾಮಾಗಿದ್ದೀರಿ ಅಂತ ನಾನು ಅನ್ಕೋತೀನಿ. ಹಿಂದಿನ ಒಗಟಿಗೆ ಆನ್ಸರ್ ಗೊತ್ತಾತನ್ರಿ ಎಲ್ಲರಿಗೂ? ಒಬ್ಬರು ಒಬ್ಬರು ಇಬ್ಬರು ನನಗೆ ಆನ್ಸರ್ ಹೇಳಿದರು. ಆದ್ರೆ ಅವ್ರು ಹೇಳಿದ ಆನ್ಸರು ಕರೆಕ್ಟಾಗೈತಿ. ನಾನು ಕೇಳಿದ ಕ್ವಶನು, ಎಲ್ಲರೂ ತಿನ್ನೋಕ್ಕಂತ ತೊಗೋತಾರೆ, ಆದರೆ ತಿನ್ನೋಕ್ಕಾಗಲ್ಲ, ಏನದು ಅಂತ ಕೇಳಿದ್ದೆ. ದಯವಿಟ್ಟು ಈ ಆನ್ಸರ್ದು ಅಷ್ಟೊಂದು ತಲೆ ಕೆಡಿಸ್ಕೊಂಡಿದ್ರೆ ದಯವಿಟ್ಟು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಅದರ ಆನ್ಸರ್ ಏನಪ್ಪ ಅಂತಂದ್ರೆ ಸ್ಪೂನ್ ಅಂತ ಅರ್ಥ. ಅದು ಸ್ಪೂನ್ ಅಂದರೆ ಚಮಚ. ಯಾಕಂದರೆ ಎಲ್ಲಿ ಹೋದ್ರೂ ಈ ಇದು ಸ್ಪೂನ್ ತೊಗೊಳ್ಳೋಣ, ತಿನ್ನೋಕೆ ಬೇಕು, ತಿಂಡಿ ತಿನ್ನೋಕೆ ಬೇಕು, ಊಟ ಮಾಡೋಕೆ ಬೇಕು ಅಂತೇಳಿ ಸ್ಪೂನ್ ತೊಗೋತೀವಿ. ಆದ್ರೆ ಆ ಸ್ಪೂನನ್ನು ನಾವು ತಿಂತೀವಿ ಇಲ್ಲ. ಅದು ನಾವು ಮಾಡಿರೋ ಅಡುಗೆನ ಊಟ ಮಾಡ್ತೀವಿ ಹೊರತಾಗಿ ಸ್ಪೂನನ್ನು ಮಾತ್ರ ತಿನ್ನಲ್ಲ. ತಿನ್ನೋಕೆ ಬೇಕು ಅಂತ ನಾವು ತೊಗೋತೀವಿ, ಅದನ್ನು ನಾವು ತಿನ್ನಲ್ಲ ಅಷ್ಟೇ ಅದರ ಅರ್ಥ. ಸರಿ, ಇವತ್ತಿನ ವಿಡಿಯೋದೊಳಗೆ ನಾನು ಏನು ತಿಳಿಸ್ಕೊಡ್ಬೇಕಂದಿದ್ದೇನೆ ಅಂದರೆ, ಬರೀ ದಿನ ಯಾವಾಗಲೂ ರೆಸಿಪಿ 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 ಹಾಕೋಗ್ಬಿಟ್ಟಿದೆ. ಅದಕ್ಕೆ ಇವತ್ತೊಂದು ಸ್ವಲ್ಪ ರೆಸಿಪಿ ಬೇಡ ಅಂತಂದ್ಬಿಟ್ಟು ಒಂದು ಹಾಡನ್ನು ನಾನು ಹೇಳ್ಬೇಕಂತ ಅಂದ್ಕೊಂಡಿದ್ದೀನಿ. ಬನಶಂಕರಿದ ಹಾಡಿದು ತುಂಬಾ ಚೆನ್ನಾಗೈತಿ ಹಾಡು. ಈ ಹಾಡು ಯಾರಿಗೆ ಬರೋದಿಲ್ವೋ ಸ್ವಲ್ಪ ಕಲೀರಿ, ತುಂಬ ಚೆನ್ನಾಗೈತಿ. ನೀವು ನಿಮ್ಮ ದೇವಸ್ಥಾನಗಳಲ್ಲಿ ಮನೆಯಲ್ಲಿ ಪೂಜೆ ಮಾಡುವಾಗ ಎಲ್ಲನೂ ಹಾಡೋಕೆ ಎಷ್ಟು ತುಂಬಾ ಸೊಗಸಾಗೈತಿ ಹಾಡು. ಅಷ್ಟೇ ಅದ್ರೊಳಗೆ ಅರ್ಥ ಕೂಡ ಐತಿ. ಈ ಹಾಡನ್ನು ಕೇಳಿದ್ರೆ ಒಂಥರ ಈ ಈ ಜೀವನನೇ ಹಿಂಗೈತೇನಪ್ಪ ಅನ್ನೋ ರೀತಿಯಲ್ಲಿ ಐತಿ. ನಾವು ಎಲ್ಲದನ್ನು ಆ ತಾಯಿ ಮುಂದೆ ನಮ್ಮ ಕಷ್ಟವನ್ನು ಹೇಳ್ಕೊಂಡಂಗೆ ಆಕ್ಕೈತಿ ಈ ಹಾಡು ಹಾಡಿದ್ರೆ. ನೋಡ್ರಿ, ನೀವು ಹಾಡು ಕೇಳ್ರಿ, ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಮತ್ತು ನಿಮ್ಗೆ ಗೊತ್ತಿರೋರ್ಗೂ ಶೇರ್ ಮಾಡಿ ವಿಡಿಯೋನ. ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ರಿ ಎಲ್ಲರೂ. ಪ್ಲೀಸ್ ದಯವಿಟ್ಟು ಯೂಟ್ಯೂಬಲ್ಲಿ ಯಾರಾದರೂ ಒಂದು ಚಾನಲ್ ಕ್ರಿಯೇಟ್ ಮಾಡಿ ವಿಡಿಯೋ ಎಡಿಟ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದಾರೆ ಅಂದರೆ ದಯವಿಟ್ಟು ಅವರಿಗೆ ಸಪೋರ್ಟ್ ಮಾಡಿರಿ. ಹಾಗೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವ್ರು ಅಷ್ಟೆಲ್ಲ ಕಷ್ಟಪಟ್ಟು ಒಂದು ವಿಡಿಯೋನ ಮಾಡಬೇಕಾದ್ರೆ ತುಂಬಾ ಕಷ್ಟ ಇರ್ತೈತಿ. ಅದಕ್ಕೆ ಅದನ್ನೆಲ್ಲ ಕಷ್ಟಪಟ್ಟು ವಿಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿರ್ತಾರೆ. ನೀವೊಂದು ಸಬ್ಸ್ಕ್ರೈಬ್ ಕೊಟ್ಟು ನೋಡಿದರೆ ಇದು ಭಾಳ ಹೆಲ್ಪ್ ಆಗುತ್ತೆ ಅವರಿಗೆ. ನಿಮ್ದು ಏನಾದರೂ youtube ಚಾನಲ್ ಇತ್ತಂದ್ರೆ ಅವ್ರಿಗೂ ಕಳಿಸ್ರಿ, ನನಗೂ ಕಳಿಸ್ರಿ, ನಾನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊತೀನಿ. ನನ್ನ ನನ್ನ youtube ಚಾನಲ್ನ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಅದು ಹಾಡನ್ನು ನಾ ಹೇಳ್ಕೊಡ್ತೀನಿ. ನನಗೆ ರಾಗ ಅಷ್ಟು ಸರಿಯಾಗಿ ಬರೋಂಗಿಲ್ಲ, ನನಗೆ ಬಂದಿರೋ ರೀತಿಯಲ್ಲಿ ನಾನು ಹಾಡ್ತೀನಿ. ತಾಯಿ ಬನಶಂಕರಿ ಇದು ಹಾಡು.
ತಾಯಿ ಬನಶಂಕರಿಯು ರಥದಾಗೆ ಬರುವಾಗ ಸುತ್ತಲ ಕೇರಿಯ ನಾರಿಯರು, ಸುತ್ತಲ ಕೇರಿಯ ನಾರಿ ಮುತ್ತೈದೆಯರು ಮುತ್ತಿನಾರತಿಯ ಬೆಳಗ್ಯಾರೆ, ಮುತ್ತಿನಾರತಿಯ ಬೆಳಗ್ಯಾರೆ. ದೀಪದ ಬೆಳಕಾಲಿ ತುಪ್ಪದ ಹೊಗೆಯಾಲಿ ತಾಯಿ ಬನಶಂಕರಿಯು ಬೆವತಾಳೆ, ತಾಯಿ ಬನಶಂಕರಿಯು ಬೆವತಾಳೆ ಪೂಜಾರಿ ಮುತ್ತಿನ ಚವರಿ ನೀ ಬೀಸೋ, ಮುತ್ತಿನ ಚವರಿ ನೀ ಬೀಸೋ. ತಾಯಿ ಬನಶಂಕರಿಯು ರಥದಾಗೆ ಬರುವಾಗ ಸುತ್ತಲ ಕೇರಿಯ ನಾರಿಯರು, ಸುತ್ತಲ ಕೇರಿಯ ನಾರಿ ಮುತ್ತೈದೆಯರು ಮುತ್ತಿನಾರತಿಯ ಬೆಳಗ್ಯಾರೆ. ಬಂದು ಬಳಗ ಎಂದು ಜನರ ನಂಬಲು ಹೋದೆ, ಜನರು ಬಿಟ್ಟಾರೋ ನಡು ನೀರಲಿ, ಜನರು ಬಿಟ್ಟಾರೋ ನಡು ನೀರಲಿ ತಾಯವ್ವ ನೀ ನನ್ನ ಕೈಯ ಬಿಡಬ್ಯಾಡ, ನೀ ನನ್ನ ಕೈಯ ಬಿಡಬ್ಯಾಡ. ತಾಯಿ ಬನಶಂಕರಿಯು ರಥದಾಗೆ ಬರುವಾಗ ಸುತ್ತಲ ಕೇರಿಯ ನಾರಿಯರು, ಸುತ್ತಲ ಕೇರಿಯ ನಾರಿ ಮುತ್ತೈದೆಯರು ಮುತ್ತಿನಾರತಿಯ ಬೆಳಗ್ಯಾರೆ, ಮುತ್ತಿನಾರತಿಯ ಬೆಳಗ್ಯಾರೆ. ಬಂಜೆ ಎನ್ನುವ ಹೆಸರ ನೀನಳಿಸೆ ನನ್ನವ್ವ, ಕಂದನ ಕೊಡು ಎಂದು ಬಕುತರು, ಕಂದನ ಕೊಡು ಎಂದು ಬಕುತರು ಬೇಡುವಾಗ ಚಂದದಿ ನೀಡುವೆ ವರವನು, ಚಂದದಿ ನೀಡುವೆ ವರವನು. ತಾಯಿ ಬನಶಂಕರಿಯು ರಥದಾಗೆ ಬರುವಾಗ ಸುತ್ತಲ ಕೇರಿಯ ನಾರಿಯರು, ಸುತ್ತಲ ಕೇರಿಯ ನಾರಿ ಮುತ್ತೈದೆಯರು ಮುತ್ತಿನಾರತಿಯ ಬೆಳಗ್ಯಾರೆ, ಮುತ್ತಿನಾರತಿಯ ಬೆಳಗ್ಯಾರೆ. ಬನಶಂಕರಿ ನಿನ್ನ ಹೊರತು ನಾನ್ಯಾರ ನಂಬಿಲ್ಲ, ನನ್ನದು ಎನ್ನುವುದೇನಿಲ್ಲ, ನನ್ನದು ಎನ್ನುವುದೇನಿಲ್ಲ ನನ್ನವ್ವ ನೀ ನಡೆಸು ನನ್ನ ನೀ ನಡೆಸು ನನ್ನ ಸರ್ವೆಲ್ಲ. ತಾಯಿ ಬನಶಂಕರಿಯು ರಥದಾಗೆ ಬರುವಾಗ ಸುತ್ತಲ ಕೇರಿಯ ನಾರಿಯರು, ಸುತ್ತಲ ಕೇರಿಯ ನಾರಿ ಮುತ್ತೈದೇರು ಮುತ್ತಿನಾರತಿಯ ಬೆಳಗ್ಯಾರೆ, ಮುತ್ತಿನಾರತಿಯ ಬೆಳಗ್ಯಾರೆ. ಆಶ್ಲೇಷ ಮಾಸದಲ್ಲಿ ಅಷ್ಟಮಿ ದಿನದಲ್ಲಿ ಇಷ್ಟದಿ ನಿನ್ನ ನೆನೆಯುವ, ಇಷ್ಟದಿ ನಿನ್ನ ನೆನೆಯುವರೆಲ್ಲರ ಕಷ್ಟಗಳೆಲ್ಲವ ನೀ ಕಳೆದೆ, ಕಷ್ಟಗಳೆಲ್ಲವ ನೀ ಕಳೆದೆ. ತಾಯಿ ಬನಶಂಕರಿಯು ರಥದಾಗೆ ಬರುವಾಗ ಸುತ್ತಲ ಕೇರಿಯ ನಾರಿಯರು, ಸುತ್ತಲ ಕೇರಿಯ ನಾರಿ ಮುತ್ತೈದೆಯರು ಮುತ್ತಿನಾರತಿಯ ಬೆಳಗ್ಯಾರೆ. ಹೊತ್ತು ಮುಳುಗಿದರೇನು ಕತ್ತಲಾದರೇನು ತಾಯೇ ನಿನ ಗುಡಿಗೆ ಬರುವೇನು, ತಾಯೇ ನಿನ ಗುಡಿಗೆ ಬರುವೆ ಬನಶಂಕರಿಯೇ. ಮುತ್ತಿನಾರತಿಯ ಮುತ್ತಿನ ಬಾಗಿಲ ತೆರೆದಿಡು, ಮುತ್ತಿನ ಬಾಗಿಲ ತೆರೆದಿಡು, ಮುತ್ತಿನ ಬಾಗಿಲ ತೆರೆದಿಡು. ನೋಡ್ರಿ, ತಾಯಿ ಬನಶಂಕರಿಯ ಹಾಡು ಈ ರೀತಿಯಾಗಿ ಎಷ್ಟು ಸೊಗಸಾಗೈತಿ. ಈ ಹಾಡನ್ನು ಹಾಡಕತ್ರ ತಾಯಿನೇ ಕಣ್ಮುಂದೆ ಬಂದಂಗೆ ಇರ್ತೈತಿ, ಅಷ್ಟು ಚಂದ ಐತಿ ಹಾಡು. ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಈ ಹಾಡನ್ನು ನೀವು ಕೂಡ ಹಾಡೋಕೆ ಪ್ರಯತ್ನ ಮಾಡಿರಿ. ಮತ್ತು ನೀವು ಮನೆಯಲ್ಲಿ ಮಾ ಪೂಜೆ ಗೀಜೆ ಮಾಡುವಾಗ ಈ ರೀತಿ ಹಾಡಾಡಿ ಮಂಗಳಾರತಿ ಮಾಡಿರಿ. ಶು ಪ್ರತಿ ಶುಕ್ರವಾರನೂ ಹೆಣ್ಮಕ್ಳು ಪೂಜೆ ಮಾಡಿದ ತಕ್ಷಣ ಕರ್ಪೂರ ಆಗಲಿ ಅಥವಾ ಕಡ್ಲಿ ಬತ್ತಿ ಆಗಲಿ, ನಾವು ದೇವ್ರ ಮನೇಲಿ ಮಂಗಳಾರತಿ ಮಾಡಿದಾಗ ನಾವು ಒಂದಾದ್ರೂ ಒಂದು ನುಡಿ ಆದ್ರೂ ಆರತಿ ಪದವನ್ನು ಹಾಡಿ ಮಂಗಳಾರತಿ ಮಾಡಿ ಮಂಗಳಾರತಿ ಮಾಡಿದ್ರೆ ಅಷ್ಟು ಮನೆ ಕಳ ಇರ್ತೈತಿ. ಹಂಗೆ ನಾವು ದಿನ ಹಂಗೆ ಶುಕ್ರವಾರಕ್ಕೊಮ್ಮೆ ಹಿಂಗೆ ಮಾಡ್ತೀವಿ, ನೀವು ಕೂಡ ಹಿಂಗೆ ಮಾಡಿರಿ. ದೇವ್ರನ್ನ ನಂಬಬೇಕು, ಜನರನ್ನಲ್ಲ. ದೇವ್ರನ್ನ ನಂಬಿದರೆ ನಮಗಂತೂ ತನ್ನ ಸಿಗ್ತೈತಿ, ಜನರನ್ನ ನಂಬಿದರೆ ಜನರಿಂದ ಹೋದ್ರೆ ನಮಗೇನೂ ಸಿಗಂಗಿಲ್ಲ. ಆ ಭಗವಂತನ ಬೆನ್ನು ಬಿಡದೆ ನಾವಿದ್ರೆ ಆ ಭಗವಂತ ಸದಾ ನಮ್ಮ ಬೆನ್ನ ಹಿಂದೆ ಇರ್ತಾನಂತ ಹಿರಿಯರು ಹೇಳ್ತಾರೆ. ನಿಜವಾಗ್ಲೂ ಆ ಮಾತು ಸತ್ಯ ಕಣ್ರಿ. ನಾವು ದೇವ್ರನ್ನ ನಂಬಿ ದೇವರಿಂದ ಹೋದಾಗ ಆ ದೇವರು ನಮಗೆ ಮಾತ್ರ ಮೋಸ ಮಾಡಲ್ಲ. ಜನರು ಮೋಸ ಮಾಡ್ಬೋದು ಹೊರತಾಗಿ ದೇವ್ರನ್ನ ಮಾತ್ರ ಮೋಸ ಮಾಡಲ್ಲ ನಮ್ಗೆ. ಹಾಗಾಗಿ ದೇವ್ರನ್ನ ಮಾತ್ರ ನಂಬಿಕೆ ಇಲ್ಲ ಅಂತ ಹೇಳ್ಬೇಡ್ರಿ. ದೇವ್ರ ಮೇಲೆ ಈ ದೇವ್ರು ಇದಾನ, ದೇವ್ರ ಮೇಲೆ ನಂಬಿಕೆ ಇಡ್ರಿ. ನಿಮ್ಮ ಎಲ್ಲ ಕೆಲಸಗಳು ದೇವ್ರ ಹತ್ರ ಹೇಳ್ಕೊಳ್ರಿ. ದೇವರೇ ನಿಮ್ಗೆ ಎಲ್ಲದನ್ನು, ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಏನೇನಿದಾವೋ ಅವನ್ನೆಲ್ಲದನ್ನು ಪರಿಹಾರ ಮಾಡ್ತಾನೆ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ ಮತ್ತು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಮುಂದಿನ ಅಂದರೆ ಇಂದು ಇನ್ನೊಂದು ಒಗಟು ಹೇಳಿಲ್ಲ ನಾನು ಈ ಸಲ ಇವತ್ತು, ಆ ಒಗಟು ಹೇಳ್ತೀನಿ ನೋಡ್ರಿ. ಇನ್ನೊಂದು ನಾನು ಹಿಂದಿನ ವಿಡಿಯೋಕ್ಕೆ ಒಗಟಿಗೆ ಆನ್ಸರ್ ಕೊಟ್ಟಿದ್ದೀನಿ, ಈಗ ಇನ್ನೊಂದು ಹೊಸ ಒಗಟು. ಒಂದು ದೊಡ್ಡದಾದ ಒಂದು ಹಸಿರು ಕೋಟೆ ಐತಿ. ಆ ಹಸಿರು ಕೋಟೆ ಒಳಗೆ ಒಂದು ಮತ್ತೊಂದು ಬಿಳಿ ಕೋಟೆ ಐತಿ. ಆ ಬಿಳಿ ಕೋಟೆ ಒಳಗೆ ಮತ್ತೊಂದು ಚಿಕ್ಕದ ಕೆಂಪು ಕೋಟೆ ಐತಿ. ಆ ಕೆಂಪು ಕೋಟೆ ಒಳಗೆ ಸಾವಿರಾರು ಜನ ಸೈನಿಕರು ಕಪ್ಪು ಬಟ್ಟೆನ ಹಾಕ್ಕೊಂಡು ಓಡಾಡ್ಕೊಂಡಿರ್ತಾರೆ. ಏನದು ನೋಡ್ರಿ, ವಿಚಾರ ಮಾಡ್ರಿ, ಕಮೆಂಟ್ ಒಳಗೆ ಆನ್ಸರ್ ತಿಳಿಸ್ರಿ. ದಯವಿಟ್ಟು ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಒಳಗೆ ಆನ್ಸರ್ ಕೊಟ್ಬಿಡ್ರಿ, ಕಾಯ್ಕೊತ ಕುಂದಿರ್ಬೇಡ್ರಿ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಆನ್ಸರ್ ಕೂಡ ನಾನು ಹೇಳ್ತೀನಿ. ಅಲ್ಲಿವರೆಗೂ ನಮಸ್ಕಾರ.